ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ರಚಿತಾ ಮಾತಾಡ್ತಾ ಇರೋದು. Welcome to my vlog. ಇವತ್ತಿನ ದಿನ ನಾನಿಲ್ಲಿ ಸೊಪ್ಪಿನ ಸಾರು ಮಾಡ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಸ್ವಲ್ಪ ತೊಗರಿಬೇಳೆ ತೊಗೊಂಡಿದ್ದೀನಿ, ಹೆಸರುಬೇಳೆ, ಆಮೇಲೆ ಹೆಸರು ಕಾಳು, ಕಡಲೆಕಾಳು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಲಸಂದಿ ಕಾಳು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಎರಡರಿಂದ ಮೂರಷ್ಟು ಟೊಮೆಟೊ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸಿಕ್ಕಾಪಟ್ಟೆ ಟೇಸ್ಟ್ ಬರುತ್ತೆ. ಕೆಲವರು ಖಾರದ ಪುಡಿ ಹಾಕ್ತಾರೆ, ಬಟ್ ಮೆಣಸಿನ್ಕಾಯಿ ಹಾಕಿದರೆ ಅಲ್ಟಿಮೇಟ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಕೂಡ ಮೆಣಸಿನ್ಕಾಯಿ ಹಾಕಿ ಅಂತ ಹೇಳ್ತೀನಿ. ಅದಾದಮೇಲೆ ಇಲ್ಲಿ ನಾನು ಕಾಯಿ ಆಮೇಲೆ ಸೊಪ್ಪು ಅಂತ ಎರಡು ಕಟ್ಟಷ್ಟು ಸೊಪ್ಪನ್ನ ತೊಳ್ಕೊಂಡು ನೀಟಾಗಿ ಕಟ್ ಮಾಡ್ಕೊಂಡು ಅದ್ರೊಳಗಡೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಕೂಡ ಆ್ಯಡ್ ಮಾಡಬೇಕಾಗತ್ತೆ. ಸಾಂಬಾರು ಪುಡಿ ಆ್ಯಡ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಈ ಸೊಪ್ಪಲ್ಲಿ ಹೇರಳವಾಗಿ ಐರನ್ ಕಂಟೆಂಟ್ ಇರುತ್ತೆ. ಸೊ ಈ ಐರನ್ ಕಂಟೆಂಟ್ ನಮಗೆಲ್ರಿಗೂ ತುಂಬ ಅವಶ್ಯಕತೆ. ಈ ಒಂದು ಉಳ್ಸೊಪ್ಪಿಗೆ ಮುದ್ದೆ ಮಾಡ್ಕೊಂಡು ತಿಂದರೆ ಮಾತ್ರ ಸೂಪರಾಗಿರುತ್ತೆ. ಸೊ ಮಿಸ್ ಮಾಡಲೇಬೇಡಿ, ಈ ವಿಡಿಯೋನ ಪೂರ ನೋಡಿ. ಸೊ ಇದನ್ನು ಮುಳುಗುವಷ್ಟು ನೀರು ಹಾಕ್ಕೊಳ್ಳಿ. ಸೊಪ್ಪನ್ನು ನೀಟಾಗಿ ಕಟ್ ಮಾಡಿಕೊಂಡು ಮುಳುಗುವಷ್ಟು ನೀರು ಹಾಕ್ಕೊಂಡು ಎರಡರಿಂದ ಮೂರಷ್ಟು ಮೂರು ಸ್ಪೂನಷ್ಟು ಸಾಂಬಾರು ಪುಡಿ ಆ್ಯಡ್ ಮಾಡ್ಕೊಳ್ಳಿ. ಈ ಸಾಂಬಾರು ಪುಡಿನ ಹಾಕೊಂಡ್ಮೇಲೆ ಜೀರಿಗೆ ಸ್ವಲ್ಪ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಅದಾದಮೇಲೆ ನೀರು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಷಲ್ ಕೂಗಿಸ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಮೆತ್ತಗಾಗಬೇಕಂದ್ರೆ ಮೂರು ಅಥವಾ ನಾಲ್ಕು ವಿಷಲ್ ಆದರೂ ಕೂಗಿಸ್ಕೊಳ್ಳಿ. ಹುಣ್ಸೆಹಣ್ಣು ನೆನಾಕಿರೋ ಹುಣಸೆಹಣ್ಣನ್ನು ಸೈಡಲ್ಲಿ ಇಟ್ಕೊಂಡು ಅದನ್ನು ಕೂಡ ಹಾಕ್ಕೋಬೇಕು. ಅದಾದಮೇಲೆ ಇಲ್ಲಿ ನಾನಿಲ್ಲಿ ಸ್ವಲ್ಪ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ಮ್ಯಾಶ್ ಮಾಡಬೇಕು. ಬೆಂದು ಬೆಂದಾದಮೇಲೆ ಸ್ವಲ್ಪ ಸ್ಮ್ಯಾಶ್ ಮಾಡಿ ಇಲ್ಲಿ ಹುಣ್ಸೆಹಣ್ಣಿನ ರಸ ಕೂಡ ಆ್ಯಡ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ, ನಾನೇನು ಒಗ್ಗರಣೆ ಹಾಕಿದ್ದೀನಲ್ಲ ಆ ಒಗ್ಗರಣೆ ಇದಕ್ಕೆ ಹಾಕಿದರೆ ಮುಗೀತು. ಸೂಪರ್ ಟೇಸ್ಟಿಯಾಗಿರೋ ಹೆಲ್ದಿ ಆಗಿರುವಂಥ ಸೊಪ್ಪಿನ ಸಾರು ರೆಡಿ ಆಗುತ್ತೆ. ಈ ಒಂದು ಉಳ್ಸೊಪ್ಪನ್ನ ಅನ್ನಕ್ಕೆ ಅನ್ನಕ್ಕೆ ಮುದ್ದೆಗೆ, ರೊಟ್ಟಿಗೆ, ಚಪಾತಿಗೆ ಹೇಳಿ ಮಾಡಿಸ್ದಾಗಿರುತ್ತೆ. ಮತ್ತು ಸ್ವಲ್ಪ ಗಟ್ಟಿ ಇರುತ್ತೆ ಮತ್ತು ತೆಳ್ಳಗೂ ಇರುತ್ತೆ, ಅಂದರೆ ಮೀಡಿಯಮ್ ಆಗಿರುತ್ತೆ. ಸೊ ಹಾಗಾಗಿ ನಮಗೆ ಇಲ್ಲಿ ಯಾವ ರೀತಿ ಬೇಕೋ ಆ ರೀತಿ ಮಾಡಿಕೊಂಡ್ರೆ ಇದು ರೊಟ್ಟಿ, ಚಪಾತಿ ಅಥವಾ ಅನ್ನ ಯಾವುದಕ್ಕೆ ಬೇಕಿದ್ರೂ ಮಾಡ್ಕೊಂಡು ತಿನ್ ತಿನ್ನಬಹುದು. ಸೊ ಮುದ್ದೆ ಕೂಡ ಸೂಪರ್ ಟೇಸ್ಟಿಯಾಗಿರುತ್ತೆ, ಮುದ್ದೆಗೂ ಕೂಡ ಹೇಳಿ ಮಾಡಿಸ್ದಾಗಿರುತ್ತೆ. ಸೊ ಇದು ಮೊದಲಿಂದನೂ ಬಂದಿರುವಂಥ ಈ ಒಂದು ಸೊಪ್ಪಿನ ಸಾರು. ಸೊ ಹಾಗಾಗಿ ಎಲ್ಲರೂ ಮನೇಲೂ ಮಾಡ್ತಾರೆ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸಿದ್ದೀನಿ. ಸೊ ಹೀಗೆ ವಾಚ್ ಮಾಡ್ತೀರಿ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ ಅವರು ನನ್ನ ವೀಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ, ಮಿಸ್ ಮಾಡಲೇಬೇಡಿ. ನಾನು ಹೊಸ ಹೊಸ ವೀಡಿಯೋಸೊಂದಿಗೆ ನಿಮ್ಮ ಮುಂದೆ ಬರ್ತೀನಿ, ಖಂಡಿತ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಯಾರಿಗೆಲ್ಲ ಅಡುಗೆ ಬರಲ್ಲ, ಹೊಸದಾಗಿ ಟ್ರೈ ಮಾಡ್ತಿದ್ದೀರಾ, ಈ ಒಂದು ವಿಡಿಯೋ ನೋಡಿದ್ರೆ ಖಂಡಿತ ಅವರು ಕೂಡ ಅಡುಗೆ ಮಾಡೋದಕ್ಕೆ ಇಂಪ್ರೆಸ್ ಆಗ್ತಾರೆ ಅಂತ ಅನ್ಕೋತೀನಿ. ಸೊ ಈ ಹಂತದಲ್ಲಿ ಕುದ್ರೆ ಮಾತ್ರ ಈ ಒಂದು ಹುಳ್ಸೊಪ್ಪು ಚೆನ್ನಾಗಿ ರೆಡಿಯಾಗಿದೆ ಅಂತ ಅರ್ಥ. Because ಕುದ್ದಾಗ ನಾವು ಹಾಕಿರುವಂಥ ಪದಾರ್ಥ ಎಲ್ಲ ಮಿಕ್ಸ್ ಆಗಿ ಹಾಕಿರುವಂಥ ಪದಾರ್ಥ ಎಲ್ಲ ಮಿಕ್ಸ್ ಆಗಿ ಘಮ್ ಅಂತ ವಾಸನೆ ಬಂದಾಗ ಸೂಪರ್ ಟೇಸ್ಟಿಯಾಗಿರುವಂಥ ಹುಳ್ಸೊಪ್ಪು ರೆಡಿ ಆಗುತ್ತೆ. Thank you so much for watching.